Hi, welcome back to YouTube channel Mahakali Kai ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಮಸಾಲೆ ಹಾಕಿ ಚನ್ನ ಮಸಾಲ ಕಡಲೆ ಮಾಡ್ತಾಯಿದ್ದೀನಿ. ಅದು ಕಾಬೂಲ್ ಕಡಲೆದು ಸಿಂಪಲ್ಲಾಗಿ ಸಹ ಮಾಡ್ಬೋದು, ಮಸಾಲೆ ಹಾಕಿ ಮಾಡ್ಬೋದು. ಇವತ್ತು ಮಸಾಲೆ ರುಬ್ಬಿಟ್ಟು ಚನ್ನ ಮಸಾಲ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಅಷ್ಟೇ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಫ್ರೆಂಡ್ಸ, ಇಲ್ಲಿ ನೋಡಿ, ನಾನು ಚನ್ನ ಮಸಾಲೆ ಮಾಡ್ತಾಯಿದ್ದೀನಿ. ಚನ್ನ ಮಸಾಲೆ ಅಂದರೆ ದಿಢೀರಂತ ಮಾಡೋದನ್ನು ಮಾಡಿದ್ದೀನಿ. ಇದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಡು ಮಾಡೋದು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇಲ್ಲಿ ಒಂದು ಬೌಲ್ ನಾನು ಚನ್ನ ಮಸಾಲ ಕಾಳು ಕಾಬೂಲ್ ಕಡಲೆ ನೋಡಿ, ರಾತ್ರಿ ನಾನು ಇದನ್ನು ನೆನೆ ಇಟ್ಟಿದ್ದೆ. ಬೆಳಗ್ಗೆ ಈಗ 2 ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಈ ಥರ ನೋಡಿ ಇಟ್ಟು ಕೂಗಿದರೆ ಇಷ್ಟು ಬೆಂದರೆ ಸಾಕು. ಇದಕ್ಕೆ ಬೇಕಾಗುವಂಥ ಪದಾರ್ಥ ನೋಡೋಣ ಬನ್ನಿ. ಸ್ವಲ್ಪ ಅರಿಶಿನ ಹುಡಿ ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಧನಿಯಾ ಪೌಡ್ರ್ ಕೂಡ ತೊಗೊಂಡಿದ್ದೇನೆ 1 ಟೇಬಲ್ ಸ್ಪೂನಷ್ಟು, ಜೀರಿಗೆ ಪೌಡ್ರು 1 ಟೇಬಲ್ ಸ್ಪೂನಷ್ಟು, ಗರಂ ಮಸಾಲೆ 1 ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಮ್ಯಾಂಗೋ ಪೌಡರು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಚೋಲೆ ಮಸಾಲ ಅಂದರೆ ಚನ್ನ ಮಸಾಲದು ಪೌಡರು, ರುಚಿಗೆ ತಕ್ಕಷ್ಟು ಖಾರದ ಹುಡಿ ತೊಗೊಂಡಿದ್ದೇನೆ. ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಸೋಪು ಕಾಳು, 1 ಇಂಚಷ್ಟು ಚಕ್ಕೆ, 2 ಲವಂಗ, 5 ಲವಂಗ ತೊಗೊಂಡಿದ್ದೀನಿ ಇಲ್ಲಿ ಲವಂಗ, ಮತ್ತು ಇದು ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು 2 ದಪ್ಪದಿರುವಂಥ ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ 2 ಟೊಮೆಟೊ ಕಟ್ ಮಾಡಿಟ್ಟಿದ್ದೀನಿ, ಮತ್ತು ಒಗ್ಗರಣೆಗೆ ಎಣ್ಣೆ. ಇಷ್ಟಿದ್ರೆ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನಾನು. ನೋಡಿ, ಈ ಎಣ್ಣೆಗೆ ನಾನು ಏಲಕ್ಕಿ, ಚಕ್ಕೆ, ಸೋಂಪುಕಾಳು, ಲವಂಗ ಅಷ್ಟನ್ನು ಹಾಕ್ತೇನೆ ಈಗ ಇದಕ್ಕೆ. ಇದು ಸ್ವಲ್ಪ ನಾನು ಇಲ್ಲಿಗ ಫ್ರೈ ಮಾಡ್ತೀನಿ ನೋಡಿ. ಎಲ್ಲ ಮೀಡಿಯಮ್ ಉರಿ ಇಟ್ಕೊಂಡು ಮಾಡಬೇಕಾಗತ್ತೆ ಇಲ್ಲಿ. ಈಗ ಈರುಳ್ಳಿ ಕೂಡ ಹಾಕೋತೀನಿ ಇದಕ್ಕೆ. ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಬೇಕಾಗತ್ತೆ ನಾವು ಈರುಳ್ಳಿ, ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ನೋಡಿ, 1 ನಿಮಿಷ ಆದಮೇಲೆ ಈರುಳ್ಳಿ ಹಾಕಿ 1 ನಿಮಿಷ ಆದಮೇಲೆ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ದಪ್ಪ ಕಟ್ ಮಾಡಿದ್ದೀನಿ ನಾನು. ನೋಡಿ, ಇದು ಈಗ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ನಾನಿಲ್ಲಿ 3ರಿಂದ 4 ನಿಮಿಷ ಇದನ್ನೀಗ ಫ್ರೈ ಮಾಡಿದ್ದೀನಿ. ಇದಕ್ಕೀಗ ಮಸಾಲೆ ಹಾಕ್ತೀನಿ ನೋಡಿ ಒಂದೊಂದಾಗಿ. ನಾನಿಲ್ಲಿ ಇದು ಡ್ರೈ ಮ್ಯಾಂಗೋ ಪೌಡರನ್ನು ಹಾಕ್ತಾಯಿದ್ದೀನಿ ನೋಡಿ. 1 ಟೇಬಲ್ ಸ್ಪೂನ್ನಷ್ಟು ಡ್ರೈ ಮ್ಯಾಂಗೋ ಹಾಕ್ತಾಯಿದ್ದೀನಿ ಇಲ್ಲಿ.
ಮತ್ತು ಅಚ್ಚ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೊಳ್ಳಿ, 1 ಟೇಬಲ್ ಸ್ಪೂನ್ ಅಷ್ಟು. ನೋಡಿ, ಚನ್ನ ಮಸಾಲೆ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಧನಿಯಾ ಪೌಡರ್ 1 ಸ್ಪೂನ್ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಜೀರಿಗೆ ಪೌಡರ್ ಅದು 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನೋಡಿ, ಗರಂ ಮಸಾಲೆ 1 ಟೇಬಲ್ ಸ್ಪೂನ್ ಅದನ್ನು ಕೂಡ ಹಾಕಿದೆ. ಈಗ ಇದನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೋತೇನೆ ನಾನೆಲ್ಲ ಚೆನ್ನಾಗಿ. ಈಗ ಹಸಿ ವಾಸನೆ ಹೋಗಬೇಕು. ಸ್ಲೋ ಉರಿ ಇಟ್ಕೊಂಡು ನೀವು ಇದನ್ನೀಗ ಮಿಕ್ಸ್ ಮಾಡಬೇಕಾಗತ್ತೆ ಇದರಲ್ಲೇ. ನೋಡಿ, ಇದಕ್ಕೀಗ ನಾನು 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ತೇನೆ. ನೋಡಿ, 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ತೇನೆ. ಯಾಕಂದರೆ ಇದು ಎಲ್ಲವನ್ನು ಈಗ ಮೆತ್ತಗಾಗಬೇಕಾಗತ್ತೆ, ಮಿಕ್ಸ್ ಆಗಬೇಕು ಸ್ವಲ್ಪ ಹೊತ್ತು. ನೋಡಿ, ಇದನ್ನೀಗ ಸ್ವಲ್ಪ ಡ್ರೈ ಆಗೋವರೆಗೆ ಇದನ್ನು ಕುದಿಸ್ಕೊಳ್ಳೋಣ ಚೆನ್ನಾಗಿ. ನೀರೆಲ್ಲ ಡ್ರೈ ಆಗಬೇಕಷ್ಟೇ. ನೋಡಿ ನೋಡಿ, ಈ ಥರ ಇದು 1ರಿಂದ 1.5 ನಿಮಿಷ ಬೇಯಲಿ ಫ್ರೆಂಡ್ಸ್ ಇದು. ನೋಡಿ, ಈಗ ಎಲ್ಲ ಡ್ರೈ ಆಗಿದೆ. ಇದನ್ನೀಗ ನಾನು ತಣ್ಣಗಾಗಲಿಕ್ಕೆ ಬಿಡ್ತೇನೆ ಫ್ರೆಂಡ್ಸ್. ಇದು ಫುಲ್ ಈಗ ತಣ್ಣಗಾಗಬೇಕು. ತಣ್ಣಗಾಗಲಿಕ್ಕೆ ನಾನು ಬಿಡ್ತೇನೆ. ಈಗ ತಣ್ಣಗಾಗಲಿ. ಇದೀಗ ಚೆನ್ನಾಗಿ ಎಲ್ಲ ಆರಿದೆ, ಈಗ ತಣ್ಣಗಾಗಿದೆ. ಇದು ನಾನೀಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ಮಿಕ್ಸಿಯಲ್ಲಿ ರುಬ್ಕೋತೇನೆ ಫ್ರೆಂಡ್ಸ್ ಇದನ್ನು ಚೆನ್ನಾಗಿ ನಾನೀಗ. ನೋಡಿ, ಒಂದು ಸಣ್ಣ ಮಿಕ್ಸಿಗೆ ಹಾಕಿ ಈಗ ರುಬ್ಕೋತೇನೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಪೂರಿ, ದೋಸೆ, ಚಪಾತಿಗಂತೂ ಮಸ್ತಾಗಿರುತ್ತೆ ನೋಡಿ. ಇದಕ್ಕೆಲ್ಲ ಹಾಕೊಂಡ್ಬಿಡ್ತೇನೆ. ನೋಡಿ, ಎಲ್ಲ ಹಾಕಿದ್ದೇನೆ. ಇದ್ರ ಮೇಲೆ ಈಗ ಮುಚ್ಚಳ ಮುಚ್ಚಿ ನೈಸಾಗಿ ನಾನು ನೀರು ಹಾಕಲ್ಲ, ಏನಿಲ್ಲ, ಹಾಗೆ ರುಬ್ತೇನೆ. ನೋಡಿ, ಇಷ್ಟು ನೈಸಾಗಿ ನಾನೀಗ ರುಬ್ಕೊಂಬಂದಿದ್ದೇನೆ. ಈಗ ಒಗ್ಗರಣೆ ಕೊಡ್ತೇನೆ. ನೋಡಿ, ಅವಾಗಲೇ ನಾನು ಪದಾರ್ಥ ಮಾಡಿದ್ನಲ್ಲ, ಅದರಲ್ಲೇ ಇದನ್ನು ಮಿಕ್ಸ್ ಮಾಡಿದ್ನಲ್ಲ, ಫ್ರೈ ಮಾಡ್ಕೊಂಡಿದ್ನಲ್ಲ, ಅದರಲ್ಲೇ ನೋಡಿ ಈಗ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಮತ್ತೊಂದು ಯಾಕೆ ಮಾಡೋದು, ಇದರಲ್ಲಿ ಮಸಾಲೆ ಇರೋದ್ರಿಂದ ನಾನು ಅದಕ್ಕಾಗಿ ಇದರಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನ್ನಷ್ಟು. ಇದನ್ನೀಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ಸ್ಲೋ ಉರಿ ಇಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ರುಬ್ಬಿದ್ದು ನೋಡಿ, ಅದನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನಿಮಗೆ ಬೇಕಂದರೆ ಸ್ವಲ್ಪ ಸ್ವಲ್ಪ ಇಲ್ಲಿ ಅರಿಶಿನ ಹುಡಿ ಕೂಡ ಮತ್ತೆ ಆ್ಯಡ್ ಮಾಡ್ಕೋಬೋದು ನೀವು. ನೋಡಿ, ಇಲ್ಲಿ ಒಂದು ಚಿಟಿಕೆ ಅರಿಶಿನ ಹುಡಿ ಕೂಡ ಮತ್ತೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಇದರೊಟ್ಟಿಗೆ ಫ್ರೈ ಮಾಡ್ಕೋತೀನಿ. ನೋಡಿ, ಈಗ ಇದಕ್ಕೆ ನಾವು ಮಿಕ್ಸಿ ಜಾರಲ್ಲಿ ನೀರು, ಮಸಾಲೆ ರುಬ್ಬಿರೋದ್ರಿಂದ ಅದರಲ್ಲೇ ಸ್ವಲ್ಪ ಚನ್ನ ಮಸಾಲೆ ಅಂದರೆ ಕಡಲೆಕಾಳು ನಾವು ಬೇಯಿಸಿರೋ ನೀರನ್ನೇ ಹಾಕಿದ್ದೇನೆ ಇದಕ್ಕೆ. ನೋಡಿ, ಬೇಯಿಸಿರೋ ನೀರೇ ಹಾಕೊಂಬಿಡಿ, ಚೆಲ್ಲಿಕ್ಕೆ ಹೋಗಬೇಡಿ, ವೇಸ್ಟ್ ಮಾಡಬೇಡಿ, ಯಾಕಂದರೆ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ. ಈಗ ಇದಕ್ಕೆ ನಾನು ಬೇಯಿಸಿಟ್ಟಿರುವಂಥ ಕಡಲೆನ ಹಾಕೊಂಡ್ಬಿಡ್ತೇನೆ. ನೋಡಿ ನೋಡಿ, ಈ ಥರ ಈಗ ಚನ್ನ ಮಸಾಲೆ ಚೆನ್ನಾಗಿ ಕುದಿಬೇಕಿದು ಫುಲ್ಲು ಈಗ ಕುದಿಬೇಕು, ಚೆನ್ನಾಗಿರುತ್ತೆ, ಆವಾಗ ಮಸ್ತಾಗಿ ಇರುತ್ತೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ಇಷ್ಟು ನೀರು ಸಾಕಾಗಲ್ಲ. ನೀವು ಬೇಯಿಸಿರೋ ನೀರಿಲ್ಲ ಅಂದರೆ ಬೇರೆ ನೀರು ಯೂಸ್ ಮಾಡ್ಬೋದು. ಈಗ ನಾನು ಇದನ್ನು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊತೀನಿ ಚೆನ್ನಾಗಿ. ಇದು ಕುದೀಲಿ, ಈಗ ಚೆನ್ನಾಗಿ ಕುದಿಬೇಕು. ಇದಕ್ಕೆ ನಾವು ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೀವಿ ಕಡಲೆಕಾಳು ಬೇಯಿಸುವಾಗ ಕುಕ್ಕರಲ್ಲಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದಕ್ಕೀಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕುದಿಯುವಾಗ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಪರಿಮಳ ಅಂತೂ ಮಸ್ತಾಗಿ ಬರ್ತಾಯಿದೆ ಚೆನ್ನಾಗಿ. ಇದನ್ನು ನೀವು ಹಾಗೆ ಮಾಡ್ಬೋದು, ಏನು ಮಸಾಲೆ ಇಲ್ಲದೆ, ಅಂದರೆ ರುಬ್ಬಿ ಬಿಟ್ಟು ಮಾಡೋದು ಬೇಡ. ಹಾಗೆ ಸಿಂಪಲ್ಲಾಗಿ ಬೇಗ ಒಂದು 10 ನಿಮಿಷದೊಳಗಡೆ ಆಗುವಂಥದ್ದು ಕೂಡ ಅಪ್ಲೋಡ್ ಮಾಡಿದ್ದೇನೆ ನೋಡಿ, ಮಹಾಂಕಾಳಿ ಚಾನಲಲ್ಲಿದೆ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೆ. ಇದು ಈಗ ಚೆನ್ನಾಗಿ ಕುದಿಬೇಕು. ಪೂರಿಗೆ ಮತ್ತು ದೋಸೆಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ನೋಡಿ ಇದು ಈಗ ಕುದೀಲಿ, 3ರಿಂದ 4 ನಿಮಿಷ ಕುದಿಬೇಕು ಚೆನ್ನಾಗಿ. ನೋಡಿ ರೆಡಿ ಆಯಿತು ಚನ್ನ ಮಸಾಲ. ಎಷ್ಟು ಗ್ರೇವಿ ಥರ ಇದ್ದರೆ ಸಾಕು ನಮಗೆ, ಚೆನ್ನಾಗಿರುತ್ತೆ. ಇದಕ್ಕೀಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೀನಿ. ಇದು ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ, ಆಪ್ಷನಲ್. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಬೆಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ರೆಡಿ ಆಯಿತು, ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಾನೀಗ. ತುಂಬ ಚೆನ್ನಾಗಿರುತ್ತೆ, ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಚನ್ನ ಮಸಾಲ ಮತ್ತು ಚಪಾತಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ. ಚಪಾತಿ ಪೂರಿಗೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಮ್ಮೆ ಟ್ರೈ ಮಾಡಿ.